ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ನನ್ನ ಹೆಸರು ಗುರು. ನನಗೆ ಇನ್ನೂ ಮದುವೆಯಾಗಿಲ್ಲ. ನನಗೆ ಮೂವತ್ತು ವರ್ಷ. ನನಗೆ ಒಬ್ಬ ಬೆಸ್ಟ್ ಫ್ರೆಂಡ್ ಇದ್ದಾನೆ. ಅವನ ಹೆಸರು ಪವನ್. ಅವನಿಗೆ ಮೂವತ್ತೈದು ವರ್ಷ. ಅವನ ಮದುವೆಯಾಗಿ ಒಂಬತ್ತು ವರ್ಷಗಳು ಕಳೆಯಿತು. ಅವನ ಹೆಂಡತಿಯ ಹೆಸರು ಶ್ರೀಮತಿ. ಅವಳಿಗೆ ಇಪ್ಪತ್ತೊಂಬತ್ತು ವರ್ಷ. ಶ್ರೀಮತಿ ಹೇಳಿಕೊಳ್ಳುವಷ್ಟು ಸುಂದರಿ ಏನಲ್ಲ, ಆದರೆ ಗಂಡನೊಂದಿಗೆ ಚೆನ್ನಾಗಿ ಬಾಳುತ್ತಿದ್ದಳು. ಅವರಿಬ್ಬರು ತುಂಬಾ ಸುಖವಾಗಿದ್ದರು. ಅವಳು ತುಂಬಾ ಒಳ್ಳೆಯವಳು, ಪವನ್ ಕೂಡ ತುಂಬಾ ಒಳ್ಳೆಯ ವ್ಯಕ್ತಿ. ಆದರೆ ಕುಡಿತ, ಧೂಮಪಾನ ಚಟಗಳಿಂದ ಆತನ ಒಳ್ಳೆಯ ಸ್ವಭಾವ ಹಾಳಾಗುತ್ತದೆ. ಅಷ್ಟೇ ಅಲ್ಲ, ಇಬ್ಬರು ಹುಡುಗಿಯರ ಜೊತೆ ಅಕ್ರಮ ಸಂಬಂಧ ಕೂಡ ಇಟ್ಟುಕೊಂಡಿದ್ದಾನೆ. ಹಾಗಾಗಿ ಅವನು ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವನಾಗಿದ್ದ. ಆದರೆ ಪವನ್ ಹೆಂಡತಿಯನ್ನು ಚೆನ್ನಾಗಿ ಆಗಿ ನೋಡಿಕೊಳ್ಳುತ್ತಿದ್ದ. ಅವನ ಹೆಂಡತಿ ನನ್ನನ್ನು ಯಾವಾಗಲೂ ಸಲುಗೆಯಿಂದ ನನ್ನ ಹೆಸರನ್ನು ಹೇಳಿ ಕರೆಯುತ್ತಿದ್ದಳು. ಅವಳು ನನ್ನ ಮಾತಿಗೆ ಯಾವಾಗಲೂ ಗೌರವವನ್ನು ಕೊಡುತ್ತಾಳೆ. ಹೀಗೆ ಅವರ ಜೀವನ ಚೆನ್ನಾಗಿ ನಡೆಯುವ ವೇಳೆಯಲ್ಲಿ ಒಮ್ಮೆ ನಾನು ಮತ್ತು ಶ್ರೀಮತಿ ಒಂದಾಗಬೇಕಾಗಿತ್ತು. ಆ ದಿನ ಒಂದು ಘಟನೆ ನಡೆಯಿತು. ಅದರ ಬಗ್ಗೆ ಹೇಳುತ್ತೇನೆ. ಅದಕ್ಕೂ ಮೊದಲು ನನ್ನ ಬಗ್ಗೆ ಹೇಳುವುದಾದರೆ, ನನಗೂ ಒಬ್ಬಳು ಗರ್ಲ್ ಫ್ರೆಂಡ್ ಇದ್ದಾಳೆ. ಆದರೆ ಏನು ಉಪಯೋಗ, ರೋಮ್ಯಾನ್ಸ್ ಮಾಡೋಕೆ ಹೋದರೆ ನನ್ನಿಂದ ದೂರ ಹೋಗುತ್ತೆ. ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ಆ ವಿಷಯದಲ್ಲಿ ಮಾತ್ರ ನನಗೆ ಸಹಕಾರ ನೀಡುವುದಿಲ್ಲ. ಯಾವಾಗ ನಾನು ಆ ಸುಖವನ್ನು ಅನುಭವಿಸುತ್ತೇನೆ ಅಂತ ಕಾಯ್ತಾ ಇದ್ದೇನೆ. ಹೀಗಿರುವಾಗ ನನ್ನ ಗೆಳೆಯ ಪವನ್ ಒಮ್ಮೆ ಆಫೀಸಿನ ಕೆಲಸದ ಮೇಲೆ ಬೇರೆಯವರಿಗೆ ಹೋಗಿದ್ದ. ಅವನ ಹೆಂಡತಿ ಮನೆಯಲ್ಲಿ ಒಬ್ಬಳೇ ಇದ್ದಳು. ಆ ದಿನ ನನಗೆ ಪವನ್ನಿಂದ ಕಾಲ್ ಬಂತು, ಶ್ರೀಮತಿಗೆ ಹುಷಾರಿಲ್ಲ ಅಂತ. ಅವಳು ಒಬ್ಬಳೇ ಇದ್ದಾಳೆ, ಸ್ವಲ್ಪ ಹೋಗಿ ನೋಡ್ತೀಯಾ ಅಂತ ಕೇಳಿದ ಪವನ್. ಆಯ್ತು ಅಂತ ನಾನು ಅವರ ಮನೆಗೆ ಹೋದೆ. ನಾನು ಅಲ್ಲಿಗೆ ಹೋದಾಗ ಶ್ರೀಮತಿ ಒಬ್ಬಳೇ ಹಾಸಿಗೆ ಮೇಲೆ ಕುಳಿತಿದ್ದಳು. ಅವಳ ಮುಖ ತುಂಬಾ ಬಾಡಿತ್ತು. ನಾನು ಏನಾಯಿತು ಅಂತ ಕೇಳಿದೆ. ನಾನು ಎಷ್ಟೇ ಮಾತನಾಡಿದರೂ ಅವಳು ಮಾತನಾಡಲಿಲ್ಲ. ನನಗೆ ಯೋಚನೆಯಾಗಿ ಪವನ್ಗೆ ಕಾಲ್ ಮಾಡಿದೆ. ಆಗ ಪವನ್ ಅವಳನ್ನು ಸ್ವಲ್ಪ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತೀಯಾ ಅಂತ ಕೇಳಿದ. ಸರಿ ಅಂತ ನಾನು ಅವಳನ್ನು ನನ್ನ ಬೈಕ್ ಮೇಲೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆ. ಆಸ್ಪತ್ರೆಯ ದಾರಿ ತುಂಬಾ ಕೆಟ್ಟದಾಗಿತ್ತು. ಅದರಿಂದಾಗಿ ಶ್ರೀಮತಿ ನನ್ನ ಹೊರಗಿಕೊಂಡು ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತಿದ್ದಳು. ನಾನು ಬ್ರೇಕ್ ಹಾಕಿದಾಗಲೆಲ್ಲ ಶ್ರೀಮತಿ ನನ್ನ ಮೇಲೆ ಬೀಳುತ್ತಿದ್ದಳು. ಅವಳ ಮೆತ್ತಗಿನ ಸೌಂದರ್ಯ ಆಗಾಗ ನನ್ನ ತಾಗುತ್ತಿತ್ತು. ಅಂತೂ ನಾವು ಆಸ್ಪತ್ರೆಯನ್ನು ತಲುಪಿದೆವು. ಡಾಕ್ಟರ್ ಅವಳನ್ನು ಪರೀಕ್ಷೆ ಮಾಡಿದರು. ಹಾಗೆ ಚೆಕ್ ಅಪ್ ಮುಗಿಸಿದ ನಂತರ ನನ್ನ ಹತ್ತಿರ ಬಂದು ನನ್ನನ್ನು ಕೇಳಿದರು, ನೀವಿಬ್ಬರು ಗಂಡ ಹೆಂಡತಿಯರ ನಡುವೆ ಏನಾದರೂ ಸಮಸ್ಯೆ ಇದೆಯೇ ಅಂತ. ಆಗ ನಾನು ನಾನು ಅವಳ ಗಂಡನಲ್ಲ ಅಂತ ಹೇಳಲು ಹೋದೆ. ಆಗ ಶ್ರೀಮತಿ ನನ್ನ ಕೈ ಹಿಡಿದು ನನ್ನ ಮಾತನಾಡಲು ಕೊಡದೆ ಆತರ ಏನೂ ಇಲ್ಲ ಅಂದಳು. ಆಗ ಡಾಕ್ಟರ್, ನೀವು ಇಬ್ಬರು ಸೇರಿ ಎಷ್ಟು ದಿನ ಆಯಿತು ಅಂತ ನನ್ನನ್ನು ಕೇಳಿದರು. ಅದಕ್ಕೂ ಶ್ರೀಮತಿ ಮಾತನಾಡಿ ಸುಮಾರು ಒಂದು ವರ್ಷವಾಯಿತು ಅಂದಳು. ಆಗ ಡಾಕ್ಟರ್ ಕೋಪದಿಂದ ನನ್ನ ನೋಡಿದರು. ಆಮೇಲೆ ಡಾಕ್ಟರ್ ಮುಂದುವರಿಸಿದ್ದರು, ನೀವು ನಿಮ್ಮ ಹೆಂಡತಿ ಏನು ಬಯಸುತ್ತಾಳೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಕೇವಲ ಮನೆಯ ಜವಾಬ್ದಾರಿಯನ್ನು ನೋಡಿಕೊಂಡರೆ ಆಗುವುದಿಲ್ಲ. ಹೆಂಡತಿಯ ಕಷ್ಟ ಸುಖಗಳನ್ನು ವಿಚಾರಿಸಿಕೊಳ್ಳಬೇಕು. ಅವಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದೆ, ಹಾಗಾಗಿ ಅವಳಿಗೆ ಈ ರೀತಿ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆಯಾಗಿದೆ. ಇದನ್ನು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ನೀವು ಒಬ್ಬರಿಗೊಬ್ಬರು ಮಾತಾಡಿ, ಏನಾದರೂ ಸಮಸ್ಯೆ ಇದ್ದರೆ ಮಾತಾಡಿಕೊಂಡು ಸುಧಾರಿಸಿಕೊಳ್ಳಿ ಅಂದರು. ಜೊತೆಯಾಗಿರುವುದಕ್ಕೂ ಆರೋಗ್ಯಕ್ಕೂ ಏನು ಸಂಬಂಧ ಡಾಕ್ಟರ್ ಅಂತ ಕೇಳಿದೆ. ಕೇವಲ ಪುರುಷರಿಗಷ್ಟೇ ಅಲ್ಲ, ಹೆಣ್ಣಿಗೂ ಆಸೆ ಇರುತ್ತದೆ. ಅವುಗಳನ್ನು ಪೂರೈಸುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದನ್ನು ಈಡೇರಿಸದಿದ್ದರೆ ಮಾನಸಿಕ ಖಿನ್ನತೆಗೆ ಒಳಗಾಗಬೇಕಾಗುತ್ತದೆ. ಈ ನಡುವೆ ಯಾವ ಯಾವ ರೀತಿಯ ಘಟನೆಗಳು ನಡೆಯುತ್ತಾ ಇದೆ ಅನ್ನುವುದನ್ನು ನೀವು ಕೇಳಿರಬೇಕು. ಹೆಂಗಸರು ದಾರಿ ತಪ್ಪುವುದಕ್ಕೆ ಅನೇಕ ಬಾರಿ ಗಂಡಸರ ನಿರ್ಲಕ್ಷ್ಯವೇ ಕಾರಣವಾಗಿರುತ್ತದೆ. ನಿಮ್ಮ ಹೆಂಡತಿಯ ಆರೋಗ್ಯವು ನೀವು ಅವರಿಗೆ ನೀಡುವ ಸಂತೋಷವನ್ನು ಅವಲಂಬಿಸಿರುತ್ತದೆ. ನಿಮ್ಮ ಹೆಂಡತಿಗೆ ನೀವು ತುಂಬಾ ಇಷ್ಟ ಎಂದು ಸಲಹೆ ಕೊಟ್ಟು ಒಂದು ತಿಂಗಳಿಗೆ ಔಷಧಿ ಕೊಟ್ಟು ಯಾವುದಕ್ಕೂ ನೀವು ಒಂದು ವಾರ ಬಿಟ್ಟು ಬಂದು ಮತ್ತೆ ಮಾತನಾಡಿ ಅಂತ ಹೇಳಿದರು. ನಾನು ಏನೂ ಮಾತನಾಡದೆ ಸದ್ದಿಲ್ಲದೆ ಬೈಕಿನಲ್ಲಿ ಕುಳಿತೆ. ಅವಳು ಬಂದು ನನ್ನ ಹಿಂದೆ ಕುಳಿತುಕೊಂಡಳು. ಈಗ ಮೊದಲಿಗಿಂತಲೂ ನನಗೆ ಹತ್ತಿರವಾಗಿ ಅಂಟಿಕೊಂಡು ಕುಳಿತುಕೊಂಡಿದ್ದಳು. ನಾನು ಸ್ವಲ್ಪ ಬ್ರೇಕ್ ಹಾಕಿದರೂ ನನ್ನ ಮೈಮೇಲೆ ಬಂದು ಬೀಳುತ್ತಿದ್ದಳು. ನಾನು ಸಾರಿ ಅನ್ನುತ್ತಾ ಕನ್ನಡಿಯಲ್ಲಿ ಅವಳ ಮುಖ ನೋಡಿದೆ. ಅವಳು ನನ್ನನ್ನು ನೋಡಿ ಮುಗುಳುನಕ್ಕಳು. ಸ್ವಲ್ಪ ಮುಂದೆ ಹೋದ ಮೇಲೆ ಜ್ಯೂಸ್ ಕುಡಿಯೋಣ ಎಂದಳು. ನಾನು ಸರಿ ಎಂದು ಜ್ಯೂಸ್ ಅಂಗಡಿಯ ಬಳಿ ನಿಲ್ಲಿಸಿದೆ. ಅಂಗಡಿಯಲ್ಲಿ ಬಹಳ ಕಡಿಮೆ ಜನರಿದ್ದರು. ನಾವಿಬ್ಬರೂ ಒಂದು ಟೇಬಲ್ ಅಲ್ಲಿ ಕುಳಿತು ಜ್ಯೂಸ್ ಆರ್ಡರ್ ಮಾಡಿದೆವು. ಅದು ಬರುವವರೆಗೆ ಮಾತನಾಡುತ್ತಾ ಕುಳಿತಿದ್ದೆವು. ಹಾಸ್ಪಿಟಲ್ ಅಲ್ಲಿ ನಾವು ಗಂಡ ಹೆಂಡತಿ ಅಲ್ಲ ಅಂತ ಯಾಕೆ ನಿಜ ಹೇಳಲಿಲ್ಲ ಅಂತ ಶ್ರೀಮತಿಯನ್ನು ಕೇಳಿದೆ. ಲೇಡಿ ಡಾಕ್ಟರ್ ನನ್ನನ್ನು ಒಳಗಡೆ ಚೆಕ್ ಅಪ್ ಮಾಡುವಾಗ, ನಿನ್ನ ಗಂಡ ನೋಡೋಕೆ ತುಂಬಾ ಚೆನ್ನಾಗಿದ್ದಾನಲ್ವಾ, ನೀವ್ಯಾಕೆ ಚೆನ್ನಾಗಿ ಎಂಜಾಯ್ ಮಾಡುವುದನ್ನು ಬಿಟ್ಟು ದೂರ ದೂರ ಇರುತ್ತೀರಾ, ನಿಮ್ಮಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ಕೇಳಿದರು. ಏನಿಲ್ಲ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಆಗಿದೆ ಅಷ್ಟೇ ಅಂತ ಹೇಳಿದ್ದೆ ಅವರಿಗೆ. ನೀವಿಬ್ಬರು ಜೊತೆಯಾಗಿ ಕುಳಿತು ಮಾತನಾಡಿ ಎಲ್ಲ ಸರಿಯಾಗುತ್ತದೆ ಅಂತ ಡಾಕ್ಟರ್ ಹೇಳುತ್ತಿದ್ದಾರೆ. ಆದರೆ ಪವನ್ ನನ್ನ ಜೊತೆ ಸೇರಿ ಒಂದು ವರ್ಷ ಆಯಿತು. ಅದಕ್ಕೂ ಮೊದಲು ಕೂಡ ಅವರು ತಮ್ಮ ಕೆಲಸ ಮುಗಿದ ಮೇಲೆ ಆ ಕಡೆ ತಿರುಗಿಕೊಂಡು ಮಲಗುತ್ತಿದ್ದರು. ನನ್ನ ಆಸೆಗಳ ಬಗ್ಗೆ ಅವರು ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ. ನಿನಗೆ ಗೊತ್ತು ಅಂತ ನಿನಗೆ ಎಲ್ಲ ಹೇಳ್ತಾ ಇದ್ದೇನೆ, ನಿನ್ನಲ್ಲಿ ಒಂದು ಮಾತು ಕೇಳಲ್ಲ, ನೀನು ನನ್ನ ಆಸೆಯನ್ನು ತೀರಿಸುತ್ತೀಯ ಅಂತ ಹೇಳಿದಳು. ನಾನು ಶಾಕ್ಕಾಗಿ ಏನ್ ಮಾತಾಡ್ತಾ ಇದ್ದೀಯಾ ಅಂತ ನಿನಗೆ ಅರ್ಥ ಆಗ್ತಿದೆಯಾ ಅಂತ ಕೇಳಿದೆ. ಇನ್ನೊಂದು ವಿಷಯ ಕೇಳುತ್ತೇನೆ, ನಾನು ಗಾಡಿಯಲ್ಲಿ ಹಿಂದೆ ಕುಳಿತುಕೊಂಡು ನಿನ್ನನ್ನು ಟಚ್ ಮಾಡಿದಾಗ ನಿನಗೆ ಹೇಗೆ ಅನ್ನಿಸಿತು ಅಂತ ಕೇಳಿದಳು. ನಾನು ಏನನ್ನು ಹೇಳದೆ ಸುಮ್ಮನಿದ್ದೆ. ಅಂದರೆ ನಿಜ ಅಲ್ವಾ, ಅದು ನಿನಗೂ ಇಷ್ಟ ಆಯ್ತು ಅಂತ ನನಗೂ ಕೂಡ ಗೊತ್ತು. ಇಲ್ಲ ಅಂದ್ರೆ ಹೇಳು, ನಾನು ನಿನಗೆ ಇನ್ಯಾವತ್ತೂ ತೊಂದರೆ ಕೊಡೋಲ್ಲ ಅಂದಳು. ಪ್ಲೀಸ್ ಅರ್ಥ ಮಾಡಿಕೊ, ಇದು ತಪ್ಪು, ಈ ರೀತಿ ಮಾಡಬಾರದು. ಪವನ್ ನನ್ನ ಫ್ರೆಂಡ್, ಅವನಿಗೆ ನೀನು ಮೋಸ ಮಾಡುವುದು ಸರಿಯಲ್ಲ ಅಂದೆ. ಇದೇ ಕೆಲಸವನ್ನು ಬೇರೆಯವರ ಜೊತೆ ನಾನು ಮಾಡುವುದು ತಪ್ಪು ಅಲ್ವಾ? ಆದರೆ ನಿನ್ನ ಫ್ರೆಂಡ್ ಏನು ಅಂತ ನಿನಗೆ ಗೊತ್ತಿಲ್ವಾ? ಹುಡುಗಿಯರ ಜೊತೆ ಅವನು ಹೋಗಿರುವುದು ನಿನಗೆ ಗೊತ್ತಿಲ್ವಾ? ಅವನು ಮಾಡಿದ್ರೆ ಸರಿ, ನಾನು ಮಾಡಿದ್ರೆ ತಪ್ಪು ಅಲ್ವಾ ಅಂದಳು. ನಿಜವಾಗ್ಲೂ ನನಗೆ ಅದರ ಬಗ್ಗೆ ಗೊತ್ತಿಲ್ಲ ಅಂದೆ. ಅವಳು ನನ್ನನ್ನು ಗಟ್ಟಿಯಾಗಿ ಕೇಳುತ್ತಿರುವಾಗ ಬೇರೆ ದಾರಿ ಇಲ್ಲದೆ ಒಪ್ಪಿಕೊಂಡೆ. ಹೌದು, ಈ ಈಗ ಕೂಡ ಅವರು ಸೇರ್ತಾ ಇದ್ದಾರೆ, ಆದರೆ ಅವಳು ಯಾರು ಅಂತ ನನಗೆ ಗೊತ್ತಿಲ್ಲ ಅಂದೆ. ಅವಳು ನನ್ನ ದೊಡ್ಡಮ್ಮನ ಮಗಳು ಅಂದಳು ಶ್ರೀಮತಿ. ನಾನು ಶಾಕ್ ಅಲ್ಲಿ ನಿನಗೆ ಹೇಗೆ ಗೊತ್ತು ಅಂತ ಕೇಳಿದೆ. ಮೊನ್ನೆ ನಿನ್ನ ಫೋನಲ್ಲಿ ವಾಯ್ಸ್ ಮೆಸೇಜ್ ನೋಡಿದೆ, ಎಷ್ಟು ದಿನದಿಂದ ನಡೆಯುತ್ತಿದೆ ಅಂತ ಕೇಳಿದಳು. ಎರಡು ವರ್ಷದಿಂದ ನಡೆಯುತ್ತಿದೆ. ಆದರೆ ನೀನು ಅಂದ್ರೆ ಪವನ್ಗೆ ತುಂಬಾ ಇಷ್ಟ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಒದ್ದಾನಲ್ವಾ ಅಂದೆ. ನಾಲ್ಕು ತಿಂಗಳ ಹಿಂದೆ ನಾನಿಲ್ಲದಾಗ ನನ್ನ ಮನೆಗೆ ಒಂದು ಹುಡುಗಿಯನ್ನು ನೀನು ಕರೆದುಕೊಂಡು ಬಂದಿದ್ದೀಯಾ ಅಲ್ವಾ ಅಂತ ನನ್ನ ಮುಖವನ್ನು ಗಂಭೀರವಾಗಿ ನೋಡುತ್ತಾ ಕೇಳಿದಳು. ನಿಮಗೆ ಯಾರು ಹೇಳಿದರು ಅಂದೆ. ನೀನು ಆ ಹುಡುಗಿಯ ಜೊತೆ ಬಂದಾಗ ನಮ್ಮ ಮನೆಯ ಓನರ್ ನೋಡಿದ್ದರು. ಅವರು ನನಗೆ ಅದರ ಬಗ್ಗೆ ಹೇಳಿದ್ದರು. ನಾನು ಊರಿನಿಂದ ವಾಪಸ್ ಬಂದಾಗ ಪವನ್ ಹತ್ತಿರ ಅದರ ಬಗ್ಗೆ ಕೇಳಿದೆ. ನನ್ನ ಗಂಡ ನಿನ್ನ ಹೆಸರು ಹೇಳಿದ, ನಿನ್ನ ಹತ್ತಿರ ಕೇಳುವುದು ಚೆನ್ನಾಗಿರಲ್ಲ ಅಂತ ಸುಮ್ಮನಾದೆ. ನಿಜ ಹೇಳು, ನೀನಾ ಅಥವಾ ನನ್ನ ಗಂಡ ಅಂತ ಕೇಳಿದಳು. ನಾನು ಆ ದಿನ ಹುಡುಗಿಯನ್ನು ಕರೆದುಕೊಂಡು ಬಂದದ್ದು ನಿಜವೇ, ಆದರೆ ನನಗೆ ಕಾಲ್ ಬಂತು ಅಂತ ಕೂಡಲೇ ಅಲ್ಲಿಂದ ಹೋಗಿದ್ದೆ. ಅಂದರೆ ಆ ಹುಡುಗಿ ಜೊತೆ ಏನೂ ನಡೆದಿಲ್ವಾ ಅಂದಳು. ಇಲ್ಲ ಅಂತ ಹೇಳಿದೆ. ಬೇರೆಯವರ ಜೊತೆ ನನ್ನ ಆಸೆ ತೀರಿಸಿಕೊಳ್ಳಬಹುದು, ಆದರೆ ಎಲ್ಲರಿಗೂ ತಿಳಿಯುತ್ತೆ. ಅದಕ್ಕಾಗಿ ನಿನ್ನನ್ನು ಕೇಳ್ತಾ ಇದ್ದೇನೆ, ಎಲ್ಲವೂ ಗುಟ್ಟಾಗಿ ನಡೆಯುತ್ತದೆ ಅಂತ. ಬೈಕ್ ಅಲ್ಲಿ ನಿನಗೆ ಟಚ್ ಆದಾಗ ತುಂಬಾ ಖುಷಿ ಪಟ್ಟೆ ಅಲ್ವಾ, ಪ್ಲೀಸ್ ಒಪ್ಪಿಕೋ ಅಂತ ಕೇಳಿಕೊಂಡಳು. ನಾನು ಸ್ವಲ್ಪ ಹೊತ್ತು ಆಲೋಚಿಸಿ, ಸರಿ, ಇನ್ನು ಬೇರೆ ಯಾರ ಜೊತೆಯಲ್ಲೂ ನೀನು ಸಂಬಂಧ ಇಟ್ಟುಕೊಳ್ಳಬಾರದು ಅಂತ ಹೇಳಿದೆ. ಅವಳ ಮುಖದಲ್ಲಿ ನಗು ಮೂಡಿತು. ನಾನು ಒಪ್ಪಿಕೊಂಡೆ ಅಂತ ಅವಳಿಗೆ ಸಮಾಧಾನ ಆಯಿತು. ಸರಿ, ಈಗ ಯಾವಾಗ ನಮ್ಮ ಶೋಭನ ಅಂತ ಕೇಳಿದೆ. ಇಂದು ರಾತ್ರಿಯೇ ನಮ್ಮ ಮನೆಯಲ್ಲಿ ಅಂದಳು. ಇಬ್ಬರೂ ಖುಷಿಯಲ್ಲಿ ಜ್ಯೂಸ್ ಕುಡಿದು ಅಲ್ಲಿಂದ ಹೊರಟೆವು. ಬೈಕ್ ಅಲ್ಲಿ ಲವರ್ಸ್ ಹಾಗೆ ನನ್ನ ಅದು ಹಿಡಿದುಕೊಂಡು ಕುಳಿತಳು. ಮನೆಗೆ ಬಂದಾಗ ಪವನ್ಗೆ ಫೋನ್ ಮಾಡಿ, ಶ್ರೀಮತಿ ತುಂಬಾ ಡಲ್ ಆಗಿದ್ದಾಳೆ, ರಾತ್ರಿ ಇಡೀ ಅವಳ ಹತ್ತಿರವಿರಬೇಕು, ಪ್ರತಿ ಗಂಟೆಗೂ ಟ್ಯಾಬ್ಲೆಟ್ ಕೊಡಬೇಕು ಅಂತ ಹೇಳಿದೆ. ನಾನು ಬರುವುದಕ್ಕೆ ಐದು ದಿನ ಆಗುತ್ತದೆ. ನಾನು ಬರುವವರೆಗೂ ನಿನ್ನ ತಂಗಿಯನ್ನು ನೀನೇ ನೋಡಿಕೋ ಪ್ಲೀಸ್ ಅಂದ. ಶ್ರೀಮತಿಯನ್ನು ನೋಡಿಕೊಳ್ಳುವುದಕ್ಕೆ ನಿನ್ನ ಮಗಳಿದ್ದಾಳಲ್ವಾ ಅಂದೆ. ಅದು ಚಿಕ್ಕ ಮಗು, ಅವಳಿಗೇನು ಅರ್ಥವಾಗುತ್ತದೆ ಅಂದ. ಸರಿ, ನಾನು ಅವಳನ್ನು ನೋಡಿಕೊಳ್ಳುತ್ತೇನೆ, ಆದರೆ ನೀನು ಬೇಗ ಬಾ ಅಂದೆ. ಹಾಗೆ ಕಾಲ್ ಕಟ್ ಮಾಡಿದ. ಕಾಲಿಂಗ್ ಬೆಲ್ ಶಬ್ದ ಕೇಳಿ ಶ್ರೀಮತಿ ಬಾಗಿಲು ತೆಗೆದಳು. ಎದುರು ನಿಂತಿರುವವರನ್ನು ನೋಡಿ ಹಾಗೆ ಶಾಕ್ ಆಗಿ ನೆಲ ನೋಡುತ್ತಾ ನಿಂತಳು. ಎದುರುಗಡೆ ಅವಳ ಗಂಡ. ಹಾಗೆ ಪಕ್ಕಕ್ಕೆ ಸರಿದಾಗ, ಏನೇ ಹೇಗಿದ್ದೀಯಾ ಅನ್ನುತ್ತಾ ಪವನ್ ಮನೆಯೊಳಕ್ಕೆ ನಡೆದ. ನಾನು ಚೆನ್ನಾಗಿದ್ದೇನೆ ಅಂದಳು. ಮಗಳು ಮಲಗಿದ್ದಾಳ ಅಂದ. ಹೌದು, ಈಗಷ್ಟೇ ಮಲಗಿದಳು ಅನ್ನುತ್ತಾ ಹಾಲಲ್ಲಿ ಲೈಟ್ ಆನ್ ಮಾಡಿದಳು. ಆಗ ಅವಳು ಬಿಳಿ ಸೀರೆ ಹುಟ್ಟುಕೊಂಡು ಮಲ್ಲಿಗೆ ಹೂವನ್ನು ಮುಡಿದುಕೊಂಡು ತಯಾರಿಗಿರುವುದನ್ನು ಅವನು ನೋಡಿದನು. ಅವಳು ವಧುವಿನಂತೆ ಶೋಭನಕ್ಕೆ ತಯಾರಾಗಿರುವ ಹಾಗೆ ಕಂಗೊಳಿಸುತ್ತಿದ್ದಳು. ಹಾಗೆ ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದಳು. ಏನ್ರೀ ಹೇಳದೆ ಬಂದುಬಿಟ್ಟಿರಿ, ಊಟ ಮಾಡಿದ್ರಾ ಅಂತ ಕೇಳಿದಳು. ಹೌದು ಮಾಡಿದೆ, ಆದರೆ ನಿನ್ನ ನೋಡಿದ ಮೇಲೆ ಈಗ ಹಸಿವು ಹೆಚ್ಚಾಗುತ್ತಿದೆ ಅಂದನು. ಹೌದಾ, ಎಲ್ಲ ರೆಡಿಯಾಗಿಯೇ ಇದೆ, ಆದರೆ ನೀನೇ ತಿನ್ನುತ್ತ ಇಲ್ಲ ಅಂದಳು. ಆ ಹಸಿವು ಡೈನಿಂಗ್ ಟೇಬಲ್ ಮೇಲೆ ತಿನ್ನೋದು ಅಲ್ಲ, ಬೆಡ್ರೂಮಲ್ಲಿ ತಿನ್ನೋದು, ಫ್ರೆಶ್ ಆಗಿ ಬರ್ತೇನೆ ಅಂತ ಬಚ್ಚಲು ಮನೆಗೆ ಹೋದನು. ಆಗ ಶ್ರೀಮತಿ ಹಾಲಿನ ಗ್ಲಾಸ್ ಹಿಡಿದುಕೊಂಡು ಬೆಡ್ರೂಮಿಗೆ ಬಂದಳು. ಬೆಡ್ರೂಮ್ ಶೋಭನಕ್ಕಾಗಿ ಅಲಂಕಾರವಾಗಿತ್ತು. ಗುರುವಿಗಾಗಿ ಆ ರೂಮನ್ನು ಶ್ರೀಮತಿ ಅಲಂಕಾರ ಮಾಡಿ ಇಟ್ಟಿದ್ದಳು. ಅಟ್ಯಾಚ್ ಬಾತ್ರೂಮಿನಿಂದ ಫ್ರೆಶ್ ಆಗಿ ಹೊರಗಡೆ ಬಂದ ಪವನ್ ಹಾಲಿನ ಲೋಟವನ್ನು ಅವಳ ಕೈಯಿಂದ ತೆಗೆದುಕೊಂಡು ಪಕ್ಕದಲ್ಲಿಟ್ಟು ನನ್ನನ್ನು ಕ್ಷಮಿಸು ಚಿನ್ನ ಅಂತ ಬಾಗಿದನು. ಶ್ರೀಮತಿ ಪಕ್ಕಕ್ಕೆ ಸರಿದು ಅಯ್ಯೋ ಏನ್ರೀ ಇದು ಅಂದಳು. ಗುರು ನನಗೆ ಎಲ್ಲ ಹೇಳಿದ್ದಾನೆ ಅಂದನು. ನೀವೇ ನನ್ನನ್ನು ಕ್ಷಮಿಸಬೇಕು ಅಂದಳು. ನನ್ನ ತಪ್ಪು ನನಗೆ ಅರಿವಾಯಿತು, ನಿನ್ನನ್ನು ಇನ್ನು ಮುಂದೆ ಬಂಗಾರದಂತೆ ನೋಡಿಕೊಳ್ಳುತ್ತೇನೆ ಅನ್ನುತ್ತಾ ಅವಳನ್ನು ತನ್ನ ಮೇಲೆ ಎಳೆದುಕೊಂಡನು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.